ಇದು Q news kannada ದ ಬಿಗ್ ಇಂಪ್ಯಾಕ್ಟ್ ಎಕ್ಸ್ಕ್ಲೂಸಿವ್ ಸುದ್ದಿ. ಕ್ಯೂ ನ್ಯೂಸ್ ಬಿಚ್ಚಿಡ್ತಾ ಇದೆ ಬಿಗ್ ರಣರೋಚಕ ಎಕ್ಸ್ಕ್ಲೂಸಿವ್ ಸುದ್ದಿ. kr puram ಕೆರೆ ಅಕ್ರಮದ ಬಗ್ಗೆ ಸುದ್ದಿ ಮಾಡಿದ್ದ Q news Kannada. KR Puram Vengayya ಕೆರೆ ಅಂಗಳದಲ್ಲಿ ಅಕ್ರಮ ಕಟ್ಟಡಗಳ ನೆಲಸಮಕ್ಕೆ ಕ್ಷಣಗಣನೆ ಆರಂಭ. ಮಹದೇವಪುರ BBMP ವಲಯ ಆಯುಕ್ತ ಕೆಎನ್ ರಮೇಶ್ ಖಡಕ್ ವಾರ್ನಿಂಗ್. ಇದು Q news kannada ದ ಬಿಗ್ ಇಂಪ್ಯಾಕ್ಟ್ ಎಕ್ಸ್ಕ್ಲೂಸಿವ್ ಸುದ್ದಿ.
ಈ venagaiahna kereಗೆ ಸಂಬಂಧಪಟ್ಟ ತಮ್ಮ ದೂರಿಗೆ ಸಂಬಂಧಪಟ್ಟ ವಿಚಾರ ಕೂಡಲೇ ಕ್ರಮ ಕೈಗೊಂಡು ನನಗೆ ವರದಿ ಕೊಡಬೇಕು 15 ದಿವಸದಲ್ಲಿ ಅಂತ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ.
Q news kannadaಕ್ಕೆ ವಲಯ ಆಯುಕ್ತ ಕೆಎನ್ ರಮೇಶ್ ಭರವಸೆ. ಅಧಿಕಾರಿಗಳಿಗೆ ಚಳಿ ಬಿಡಿಸಿರುವ ವಲಯ ಆಯುಕ್ತ ಕೆಎನ್ ರಮೇಶ್. ಕೆರೆ ಅಂಗಳದಲ್ಲಿ ಅಕ್ರಮ ಭರ್ಜರಿ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದು ಯಾರು? ಕಾರ್ಯಪಾಲಕ ಅಭಿಯಂತರ ಚನ್ನಬಸಪ್ಪ ನಿರ್ಲಕ್ಷ್ಯದಿಂದ ತಲೆ ಎತ್ತಿರುವ ಭವ್ಯ ಬಂಗಲೆಗಳು. ಒಂದಲ್ಲ ಎರಡಲ್ಲ 7 ವಾರ್ಡ್ಗೆ ಉಸ್ತುವಾರಿ ವಹಿಸಿಕೊಂಡು ವಸೂಲಿಗೆ ಇಳಿದಿರುವ ವಿನಯ್. ಸಹಾಯಕ ಕಾರ್ಯಪಾಲಕ ಅಭಿಯಂತರ ವಿನಯ್ಗೆ ಈ ಅಕ್ರಮ ಕಟ್ಟಡಗಳು ಕಣ್ಣಿಗೆ ಕಾಣಿಸಲ್ವಂತೆ. ಸಾರ್ವಜನಿಕರು ದೂರು ಕೊಟ್ಟರು ಸಹ ತಲೆ ಕೆಡಿಸಿಕೊಳ್ಳದ ವಿನಯ್. ಹೈಟೆನ್ಷನ್ ವಿದ್ಯುತ್ ಲೈನ್ ಇದ್ರೂ ಸಹ ಅಕ್ರಮ ಮನೆಗಳಿಗೆ ಪವರ್ ಕನೆಕ್ಷನ್ ಕೊಟ್ಟಿದ್ಯಾರು? ಕೆರೆ ಅಂಗಳದಲ್ಲಿ ಅಕ್ರಮ ಕಟ್ಟಡಗಳು ಕಟ್ತಿದ್ರು ಕಣ್ಮುಚ್ಚಿ ಕುಳಿತಿರುವ BBMP ಕೆರೆ ಸಂರಕ್ಷಣಾ ಅಧಿಕಾರಿಗಳು. ಈ ಅಕ್ರಮ ಕಟ್ಟಡ ನಿರ್ಮಾಣಕ್ಕೆ ಸಾಥ್ ನೀಡಿ ಬಿಲ್ಡರ್ ಜೊತೆ ಕೈ ಜೋಡಿಸಿ ಅಕ್ರಮ ಹಣ ಸಂಪಾದನೆ ಮಾಡಿರುವ ಅಧಿಕಾರಿಗಳ ಬಣ್ಣ ಬಯಲು ಮಾಡಿದೆ Q news kannada ಅತಿ ಶೀಘ್ರದಲ್ಲಿ. ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಫೇಸ್ಬುಕ್, ಟ್ವಿಟರ್ ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ. ನಮ್ಮ ಚಾನೆಲ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ನಿರಂತರವಾಗಿ ನೋಡ್ತಾ ಇರಿ Q news kannada.